ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ಬಾಯಿಗೆ ರುಚಿಕರವಾಗಿರುವಂತಹ, ಅಂದರೆ ನಿಮಗೆ ತಿಂತಾ ಇದ್ದರೆ ತಿಂತಾ ಇರಬೇಕು ಅಂತ ಅನ್ ಅನಿಸೋವಂತಹ ಒಂದು ಅದ್ಭುತವಾದ ಸಿಹಿ ತಿಂಡಿ ಮಾಡೋಣ. ತುಂಬ ಸುಲಭದಲ್ಲಿ ಮಾಡುವಂಥದ್ದು, ತುಂಬ ಕಡಿಮೆ ಸಾಮಾನುಗಳನ್ನು ಬಳಸಿ ಮಾಡುವಂಥದ್ದು. ನನ್ನ ತುಂಬ ಪ್ರೀತಿಯ ಒಂದು ತಿಂಡಿ ಅದು, ಸಿಹಿ ತಿಂಡಿ. ನನಗೆ ಅದು ತುಂಬ ಇಷ್ಟವಾದ ತಿಂಡಿ. ಅದೇನಂತ ಹೇಳಿದ್ರೆ ಗೋಧಿ ಹಿಟ್ಟಿನ ಹಲ್ವ. ಗೋಧಿ ಹಿಟ್ಟು ಯಾರ ಮನೇಲಿರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲೂ ಗೋಧಿ ಹಿಟ್ಟು ಇದ್ದೇ ಇರುತ್ತೆ ಅಲ್ವಾ? ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಸುಲಭವಾಗಿ ಮಾಡುವಂಥದ್ದು. ಗೋಧಿ ಹಿಟ್ಟು ಜೊತೆ ಏನು ಜಾಸ್ತಿ ಅದಕ್ಕೆ ಸಾಮಗ್ರಿಗಳು ಬೇಡ. ಸಿಹಿಗೆ ಬೆಲ್ಲ, ಕೆಲವರು ಸಕ್ಕರೆ ಬಳಸಿನೂ ಮಾಡ್ತಾರೆ, ಬಟ್ ನಾನು ಬೆಲ್ಲ ಬಳಸಿ ಮಾಡೋದು ಯಾವಾಗಲೂ. ನಮ್ಮ ಮನೇಲಿ ನನ್ನ ಮಗನಿಗೂ ತುಂಬ ಇಷ್ಟ, ನನಗೆ ಎಸ್ಪೆಷಲಿ ನಾನು ಸ್ವೀಟ್ಗಳನ್ನು ಜಾಸ್ತಿ ತಿನ್ನಲ್ಲ, ಆದರೆ ಈ ಸ್ವೀಟನ್ನು ಮಾತ್ರ ಸ್ವಲ್ಪ ಕಂಟ್ರೋಲ್ ಇಲ್ಲದ ಥರನೇ ತಿಂತೀನಿ ಮಾಡಿದ್ರೆ, ಅಷ್ಟು ಇಷ್ಟ ನನಗೆ. ಗೋಧಿ ಹಿಟ್ಟು, ಬೆಲ್ಲ ಹಾಗೂ ತುಪ್ಪ, ಇದೇ ಮೂರೇ ಮೂರು ಸಾಮಾನು. ಜೊತೆಲಿ ಡ್ರೈ ಫ್ರೂಟ್ಸ್ ನಿಮ್ಮ ಇಷ್ಟ, ನೀವು ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತಿರೋ ಅದ್ರ ಮೇಲೆ ಅದರ ರುಚಿ ಜಾಸ್ತಿ ಆಗ್ತಾ ಹೋಗುತ್ತೆ. ಡ್ರೈ ಫ್ರೂಟ್ಸ್ ಸಿಹಿ ತಿಂಡಿ ಅಂದಾಗ ಬೇಕೇ ಬೇಕಾಗಿರುತ್ತಲ್ವ ಡ್ರೈ ಫ್ರೂಟು. ಡ್ರೈ ಫ್ರೂಟು ಜೊತೆಗೆ ಒಂಚೂರು ಏಲಕ್ಕಿ ಪುಡಿ, ಇಷ್ಟಿದ್ಬಿಟ್ರೆ ನಿಮಗೆ ರುಚಿ ಅಂದರೆ ಅದು ವರ್ಣಿಸಕ್ಕೆ ಆಗದಂತಹ ಅದ್ಭುತವಾಗಿ ರುಚಿಯಾಗಿರುವಂತಹ ಒಂದು ಗೋಧಿ ಹಿಟ್ಟಿನ ಹಲ್ವ, ಸುಲಭದಲ್ಲಿ ಮಾಡುವಂತಹ ಒಂದು ಗೋಧಿ ಹಿಟ್ಟಿನ ಹಲ್ವ ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಏನೇನು ಸಾಮಾನು ಬೇಕು ಅಂತ ನಾನು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ, ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಕಪ್ಪಷ್ಟು ತುಪ್ಪ, ಮನೆಯಲ್ಲೇ ಮಾಡಿರುವಂತಹ ತುಪ್ಪ ತಗೊಂಡಿದ್ದೀನಿ, ಹಾಗೆ ಗೋಡಂಬಿ, ದ್ರಾಕ್ಷೆ, ಸ್ವಲ್ಪ ಏಲಕ್ಕಿ ಪುಡಿ, ಜೊತೆಯಲ್ಲಿ ಒಂದು ಚಿಟಿಕೆ ಉಪ್ಪು. ಒಂದು ಚಿಟಿಕೆ ಅಂದರೆ ಕೈ ಎರಡು ತುದಿ ಬೆರಳುಗಳಲ್ಲಿ ಎರಡು ಬೆರಳಲ್ಲಿ ತೆಗೆದು ಹಾಕುವಷ್ಟು ಕಡಿಮೆ ಉಪ್ಪು. ಇಷ್ಟಿದ್ರೆ ನಿಮಗೆ ಅತ್ಯಂತ ರುಚಿಕರವಾಗಿರುವಂತಹ ಗೋಧಿ ಹಿಟ್ಟಿನ ಹಲ್ವ ರೆಡಿಯಾಗತ್ತೆ. ಹೇಗೆ ಮಾಡೋದು ನೋಡೋಣ ಈಗ ಬನ್ನಿ. ಮೊದಲಿಗೆ ಗೋಧಿ ಹಿಟ್ಟನ್ನು ಹುರ್ಕೋಬೇಕು. ಬನ್ನಿ, ಮೊದಲಿಗೆ ಗ್ಯಾಸ್ ಹಚ್ಕೊಂಡಿದ್ದೀನಿ. ಗ್ಯಾಸ್ ಹಚ್ಕೊಂಡು ಒಂದು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ ನಾನು. ನೀವು ಯಾವ ಅಳತೆಲಿ ಬೇಕಾದ್ರೂ ತಗೊಳ್ಳಿ. ಒಂದು ಕಪ್ ಗೋಧಿ ಹಿಟ್ಟು ತಗೊಂಡಿದ್ದೀನಿ. ಇದನ್ನು ನಾನು ಮೊದಲಿಗೆ ಡ್ರೈ ಆಗಿ ಹುರ್ಕೋತೀನಿ. ಅಂದರೆ ತುಪ್ಪ ಏನು ಬಳಸಲ್ಲ. ಕೆಲವರು ತುಪ್ಪ ಹಾಕಿನೂ ಮಾಡ್ತಾರೆ, ನಾನು ತುಪ್ಪ ಹಾಕ್ತೀನಿ, ಆಮೇಲೆ ಹಾಕ್ತೀನಿ. ಮೊದಲು ತುಪ್ಪ ಹಾಕಿದಾಗ ನಿಮಗೆ ಹುರಿಯೋಕೆ ಅಷ್ಟು ಚೆನ್ನಾಗಾಗಲ್ಲ, ಅದಕ್ಕೆ ನಾನು ಡ್ರೈ ಆಗಿ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಹೊಂಬಣ್ಣ ಬರೋ ತನಕ, ಕಲರ್ ಚೇಂಜ್ ಆಗಬೇಕು ಒಂಚೂರು, ಅಷ್ಟೊತ್ತು ಹುರಿಯೋಣ. ಗೋಧಿ ಹಿಟ್ಟನ್ನು ಹುರ್ಕೊಳ್ತಾ ಈ ಕಡೆ ಬೆಲ್ಲ ಕರ್ಗಕ್ಕೆ ಇಟ್ಬಿಡೋಣ.
ಈ ಕಪ್ಪಲ್ಲಿ ಗೋಧಿ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಲ್ಲ, ಈಗ ಎರಡು ಕಪ್ ನೀರು ತಗೊಳ್ಳೋಣ. ಎರಡು ಕಪ್ ನೀರು ತಗೊಂಡಿದ್ದೀನಿ. ಅದಕ್ಕೆ ನಾವು ಬೆಲ್ಲನ್ನು ಹಾಕ್ಕೊಳ್ಳೋಣ. ನಾವು ಇಷ್ಟು ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ ನಾನು, ಇದನ್ನು ಹಾಕ್ತಾ ಇದ್ದೀನಿ. ಇದು ಪಾಕ ಏನು ಬರೋದು ಬೇಡ, ಬರೇ ಕರ್ಗಿದ್ರೆ ಸಾಕು. ಬೆಲ್ಲ ಕರ್ಗಿದ್ರೆ ಸಾಕು. ನಿಮಗೆ ಬೆಲ್ಲ ಮತ್ತು ನೀರು ಎರಡು ಕರಗ್ಬಿಟ್ರೆ, ನೀರಲ್ಲಿ ಬೆಲ್ಲ ಕರಗಿದ್ರೆ ಆಯಿತು. ಅದು ಪಾಕ ಬರಬೇಕು ಆ ಥರ ಏನು ಬೇಡ, ಬರೇ ಬೆಲ್ಲ ಕರಗಿ ನೀರಾದರೆ ಸಾಕು. ಗೋಧಿ ಹಿಟ್ಟು ಹುರಿತಾ ಇದ್ದೀನಿ, ಈ ಕಡೆ ಬೆಲ್ಲನೂ ಕರಗ್ತಾ ಇದೆ. ಗೋಧಿ ಹಿಟ್ಟು ನೋಡಿ ಘಮ್ಮಂತ ಪರಿಮಳ ಬರ್ತಾ ಇದೆ. ಈಗ ನಾವು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಕಲರು ಒಂಚೂರು ಚೇಂಜ್ ಆಗಿದೆ ನೋಡಿ, ಕಲರು ಸ್ವಲ್ಪ ಬ್ರೌನಿಶ್ ಆಗಿ ಬಂದಿದೆ. ಈಗ ನಾನು ಒಂದು ಅರ್ಧ ಲೋಟ ಕಪ್ ತುಪ್ಪ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಒಂದು ಅರ್ಧದಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಹುರಿತಾ ಇರಬೇಕು. ಕೈ ಬಿಡದೆ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಸ್ಟೀಲ್ ಬಾಣಲಿ ಆಗಿರೋದಕ್ಕೆ ತಳೆ ಹಿಡ್ಕೊಳ್ಳುತ್ತೆ, ತಳೆ ಹಿಡ ಹಿಡಿಯೋ ಚಾನ್ಸಸ್ ಇದೆ. ತುಪ್ಪ ಹಾಕಿ ಫಿಫ್ಟಿ ಪರ್ಸೆಂಟ್ ಅರ್ಧದಷ್ಟು ತುಪ್ಪ ಹಾಕಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಹುರ್ಕೊಳ್ಳೋಣ. ಈಗ ಹುರಿದಿದ್ದು ಸಾಕು. ಇಲ್ಲಿ ಬೆಲ್ಲನೂ ಕರಗಿದೆ, ಬೆಲ್ಲನೂ ಕರಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಈ ಗೋಧಿ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನು ಪೂರ್ತಿ ನಾನು ಹಾಕ್ಕೋತಾ ಇದ್ದೀನಿ.
ಈಗ ಬೆಲ್ಲದ ಕರಗಿಸಿರೋ ಬೆಲ್ಲದ ನೀರನ್ನು ಫುಲ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗಂಟುಗಳಾದಾಗ ಅನಿಸುತ್ತೆ, ಬಟ್ ಗಂಟುಗಳಾಗಲ್ಲ, ಹೋಗತ್ತೆ. ಅದು ಗಟ್ಟಿ ಆಗ್ತಾ ಬರೋವಾಗ ಗಂಟುಗಳೆಲ್ಲ ಹೋಗತ್ತೆ. ಒಂದು ಲೋಟ ಗೋಧಿ ಹಿಟ್ಟಿಗೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ತುಪ್ಪ ನಾವು ಇಟ್ಕೊಂಡಿದ್ದೀವಲ್ಲ, ಸ್ವಲ್ಪ ತುಪ್ಪ ಇನ್ನೂ ಅರ್ಧ ತುಪ್ಪ ಇಟ್ಕೊಂಡಿದ್ದೀವಲ್ಲ, ಆ ತುಪ್ಪನ ಹಾಕ್ಕೋತಾ ಇದ್ದೀನಿ. ತುಂಬ ಸುಲಭದಲ್ಲಿ ಮಾಡ್ಕೊಳ್ಬೋದು ಇದು ಗೋಧಿ ಹಿಟ್ಟಿನ ಹಲ್ವ. ಹಾಗೆ ಅತ್ಯಂತ ರುಚಿಕರವಾಗಿರುತ್ತೆ. ನಿಮಗೆ ಯಾವ ಸ್ವೀಟ್ ನೋಡಿ ತಿಂದದಕ್ಕಿಂತನೂ ಇನ್ನೂ ಟೇಸ್ಟಿಯಾಗಿರುತ್ತೆ ಇದು. ಚೆನ್ನಾಗಿ ನಿಮಗೆ ಅದು ಕೂಡ್ಕೊಳ್ಳುತ್ತೆ. ಇನ್ನೂ ಸ್ವಲ್ಪ ತುಪ್ಪ ಇದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದು ಅರ್ಧ ಕಪ್ಪು ತುಪ್ಪ, ಒಂದು ಲೋಟ ಗೋಧಿ ಹಿಟ್ಟಿಗೆ ಅರ್ಧ ಲೋಟ ತುಪ್ಪ. ನೀವು ಯಾವ ಅಳತೆ ತೊಗೊಂಡ್ರು ಅರ್ಧದಷ್ಟು ತುಪ್ಪ ತಗೊಂಡ್ರಾಯ್ತು. ಸಿಹಿ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಸಿಹಿ ಜಾಸ್ತಿ ಹಾಕೋಬೋದು, ಇಲ್ಲ ಇಷ್ಟು ಬೇಡ ಇನ್ನೂ ಸ್ವಲ್ಪ ಕಡಿಮೆನೇ ಸಾಕು ಅಂದರೆ ಕಡಿಮೆ ಹಾಕೋಬೋದು. ಗಟ್ಟಿ ಆಗ್ತಾಯಿದೆ ನೋಡಿ. ಈಗ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ, ಒಂದೇ ಒಂದು ಚಿಟಿಕೆ ಉಪ್ಪು. ಹಾಗೆ ಏಲಕ್ಕಿ ಪುಡಿ ನೋಡಿ, ಏಲಕ್ಕಿ ಪುಡಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕಿನ್ನು ಇಳಿಸಿದ ನಂತರ ಡ್ರೈ ಫ್ರೂಟ್ಸನ್ನು ಹುರಿದು ಹಾಕಬೇಕು. ಮೊದಲೇ ನೀವು ಗೋಧಿ ಹಿಟ್ಟನ್ನು ಹುರಿಯೋಕ್ಕೆ ಶುರು ಮಾಡೋ ಮೊದಲು ಡ್ರೈ ಫ್ರೂಟ್ ಹುರ್ಕೊಂಡು ಅದಕ್ಕೆ ನೀವು ಗೋಧಿ ಹಿಟ್ಟನ್ನು ಹಾಕಿ ಹುರಿಬೋದು. ಆದರೆ ತುಪ್ಪ ಇರುತ್ತಲ್ಲ, ನಾನು ಯಾವತ್ತು ಡ್ರೈ ರೋಸ್ಟ್ ಮಾಡಿನೇ ಮಾಡೋದು. ಹಾಗಾಗಿ ನನಗೆ ತುಪ್ಪ ಹಾಕಿದಾಗ ಚೆನ್ನಾಗಿ ರೋಸ್ಟ್ ಆಗಲ್ಲ. ಆಮೇಲೆ ರೋಸ್ಟ್ ತುಪ್ಪ ಹಾಕಿ ಮಾಡ್ತೀನಿ. ಫಸ್ಟು ಡ್ರೈ ರೋಸ್ಟ್ ಮಾಡಿಕೊಂಡು ಅರ್ಧ ಆದಮೇಲೆ ತುಪ್ಪ ಹಾಕ್ಕೊಂಡು ಮಾಡ್ತೀನಿ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ. ನಿಮಗೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿ. ಸಕ್ಕರೆಗಿಂತ ಬೆಲ್ಲ ಹಾಕಿ ಮಾಡಿರೋ ಹಲ್ವ ಇದು.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ನಾನು ಇಳಿಸ್ತಾ ಇದ್ದೀನಿ, ಗ್ಯಾಸ್ ಆಫ್ ಮಾಡಿ ಇಳಿಸ್ತಾ ಇದ್ದೀನಿ, ಕೆಳಗಡೆ ಇಡ್ತಾ ಇದ್ದೀನಿ. ಇಟ್ಬಿಟ್ಟು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿ ಕೆಳಗಡೆ ಇಟ್ಟು ಡ್ರೈ ಫ್ರೂಟ್ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚ ಮುಕ್ಕಾಲು ಚಮಚ ತುಪ್ಪ ಹಾಕ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ತುಪ್ಪ ಕರಗಿದ ತಕ್ಷಣ ನಾನು ಗೋಡಂಬಿ ಹುಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಸ್ವಲ್ಪ ರೋಸ್ಟ್ ಆದಮೇಲೆ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಗೋಡಂಬಿ ಕೆಂಪಾಯಿತು ಆಗ್ತಾಯಿದೆ. ಈಗ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಡ್ರೈ ಫ್ರೂಟ್ಗಳು ನೀವು ಏನು ಬೇಕಾದ್ರೂ ಹಾಕ್ಕೋಬೋದು, ಬಾದಾಮ್ ಬೇಕಾದರೂ ಕಟ್ ಮಾಡಿ ಹಾಕ್ಕೋಬೋದು, ಅವರವ್ರ ಇಷ್ಟ, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಈಗ ಕೆಂಪಾಯಿತು, ಗ್ಯಾಸ್ ಆಫ್ ಮಾಡಿ. ಬಿಸಿ ಇರುತ್ತಲ್ವ, ಸ್ವಲ್ಪ ಕೆಂಪಾಗತ್ತೆ. ಈಗ ನಾನು ಡ್ರೈ ಫ್ರೂಟ್ಸನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡೋಣ. ತುಪ್ಪನೂ ಇರುತ್ತಲ್ಲ ಸ್ವಲ್ಪ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ನಿಮಗೆ ತಳ ಬಿಟ್ಟು ತುಂಬ ಚೆನ್ನಾಗಿ ಅದು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಅದನ್ನು ತಿಂದರೆ ಬಾಯಲ್ಲಿ ಕರಗ್ತಾ ಇರುತ್ತೆ, ನಿಮಗೆ ಗ್ಲೂಕೋಸ್ ಕರಗಿರೋ ಥರ ಕರಗತ್ತೆ, ತುಂಬ ರುಚಿ. ನಾವಿದಕ್ಕೇನು ಜಾಸ್ತಿ ಸಾಮಗ್ರಿಗಳನ್ನು ಬಳಸಲ್ಲ, ಸ್ವಲ್ಪ ತುಪ್ಪ ಇರುತ್ತೆ. ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ ಇರೋರು ಸ್ವಲ್ಪ ಲಿಮಿಟಲ್ಲಿ ತಿನ್ನಿ, ಜಾಸ್ತಿ ತಿನ್ನಕ್ಕೆ ಹೋಗಬಾರ್ದು. ಬೇರೆಯವರಿಗೆ ತುಂಬ ಇದು ಆರೋಗ್ಯಕರವಾದ ತಿಂಡಿ ಒಂದು, ಶುಗರ್ ಇಲ್ಲದೆ ಇರೋರಿಗೆ ತುಂಬ ಆರೋಗ್ಯಕರ ತಿಂಡಿ. ನೀವು ಇದನ್ನು ಟ್ರೇಗೆ ಹಾಕಿನೂ ಸೆಟ್ ಮಾಡ್ಕೋಬೋದು, ಬಟ್ ನನ್ನ ನಾನು ಟ್ರೇಗೆಲ್ಲ ಹಾಕಲ್ಲ ಇದನ್ನು. ನಾವಿದನ್ನು ಹಲ್ವ ಥರನೇ ಕಪ್ಪಲ್ಲಿ ಕಟೋರಿನಲ್ಲಿ ಹಾಕಿ ಹಾಗೆ ತಿನ್ನೋದೇ ಅಭ್ಯಾಸ, ಹಾಗೆ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ. ಇದನ್ನು ನಾವು ಸರ್ವ್ ಮಾಡೋಣ. ಈಗ ಬಿಸಿ ಇದೆ. ರುಚಿಕರವಾದ ಹಲ್ವಾ ರೆಡಿಯಾಗಿದೆ. ಇದನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ.
ನೋಡಿ, ಗೋಧಿ ಹಿಟ್ಟಿನ ಹಲ್ವ ತಿನ್ನಕ್ಕೆ ರೆಡಿಯಾಗಿದೆ. ಅದ್ಭುತ ರುಚಿಯ ಗೋಧಿ ಹಿಟ್ಟಿನ ಹಲ್ವ ರೆಡಿಯಾಗಿದೆ. ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯದಾಯಕವೂ ಹೌದು. ಯಾಕಂದರೆ ಇದರಲ್ಲಿ ಕಡಿಮೆ ಸಾಮಾನನ್ನು ಬಳಸಿ ಸುಲಭವಾಗಿ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ಮಾಡುವಂಥದ್ದು. ಹೊರಗಡೆಯ ಅಂಗಡಿಯಿಂದ ತಂದು ಅಥವಾ ಬೇಕರಿಯಿಂದ ತಂದು ತಂದು ತಿನ್ನೋ ಸಿಹಿ ತಿಂಡಿಗಳಿಗಿಂತ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ವ ಇದು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು. ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ರುಚಿಕರವಾದ ತಿಂಡಿ. ಹಾಗೆ ಇದನ್ನು ನಾನೀಗ ಸುಶಾಂತ್ ಕಾಯ್ತಾ ಇದ್ದಾನೆ, ಅವನಿಗೆ ಕೊಡ್ತಾ ಇದ್ದೀನಿ ತಿನ್ನಕ್ಕೆ. ಅವನು ತಿಂದು ಹೇಗಿದ್ದಾನೆ ಹೇಗಿದೆ ಅಂತ ಹೇಳ್ತಾನೆ. ಏನಿದು?
ಹಲ್ವಾ.
ಏನು ಹಲ್ವಾ?
ಗೋಧಿ ಹಲ್ವಾ.
ತಿಂದು ಹೇಗಿದೆ ಅಂತ ಹೇಳಿ ತಿನ್ನು.
ಇಲ್ಲ,
ತಿಂದು ಹೇಗಿದೆ ಹೇಳು.
ಚೆನ್ನಾಗಿದೆ.
ತಿನ್ನು ಫಸ್ಟು, ತಿಂದು ಹೇಳು. ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಇದೆ.
ಸೂಪರ್ ಆಗಿದೆಯಾ?
ಆಗಿದೆ.
ಸೂಪರ್ ಟೇಸ್ಟ್ ಆಗಿದೆಯಾ?
ತುಂಬ ಟೇಸ್ಟು.
ಸರಿ, ತಿನ್ನು. ನೋಡಿ ಆತ್ಮೀಯರೇ, ಸುಶಾಂತ್ ತಿಂದು ಮುಗಿಸ್ಲಿ. ಅಷ್ಟೊತ್ತಿಗೆ ನಾವು ವಿಡಿಯೋನು ಎಂಡ್ ಮಾಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.